ಈ ವಿಡಿಯೋದಲ್ಲಿ ನಾವು ಎಂಟನೇ ತರಗತಿಯ ತೃತೀಯ ಭಾಷೆಯ ಹನ್ನೊಂದನೆಯ ಪಾಠ ವೃಕ್ಷ ಪ್ರೇಮಿ ತಿಮ್ಮಕ್ಕ, ಅಂದರೆ ಸಾಲುಮರದ ತಿಮ್ಮಕ್ಕ ಅವರ ಒಂದು ಪರಿಸರ ಪ್ರೇಮ ಏನಿದೆಯೋ ಅದರ ಪರಿಚಯವನ್ನು ಒಂದು ನಾವು ನೋಡೋಣಂತೆ. ಹಾಗೆಯೇ ಇದರ ಒಂದು ಈ ಒಂದು ಪಾಠದ ವಿಷಯದ ಮೂಲಕ ಅವರು ಪರಿಸರ ರಕ್ಷಣೆಗೆ ಕೊಟ್ಟಂತಹ ಅಮೂಲ್ಯ ಕೊಡುಗೆಯನ್ನು ನೋಡಬಹುದು. ಮತ್ತು ಆ ಮೂಲಕ ನಾವು ಅಂದರೆ ವಿದ್ಯಾರ್ಥಿಗಳಾಗಿರ್ಬೋದು, ಶಿಕ್ಷಕರಾಗಿರ್ಬೋದು, ನಾವು ಕೂಡ ಈ ಒಂದು ಮಹತ್ ಕಾರ್ಯಕ್ಕೆ, ಈ ಕೈಂಕರ್ಯಕ್ಕೆ ತುಂಬ ನಿಷ್ಠೆಯಿಂದ ಕೈ ಜೋಡಿಸ್ತಕ್ಕಂಥ ಒಂದು ಕೆಲಸನೂ ಕೂಡ ಪಾಠವನ್ನು ಕೇಳಿದಾದ ಮೇಲೆ ನಮ್ಮಲ್ಲಿ ಪರಿಸರದ ಕಾಳಜಿ ಸಹಜವಾಗಿ ಹುಟ್ಟುತ್ತೆ ಅಂತಕ್ಕಂತಹ ಆಶಯ ಈ ಪಾಠಕ್ಕಿದೆ. ಪಾಠದ ವಿವರಣೆಯತ್ತ ನಾವು ಗಮನ ಹರಿಸೋದಾದರೆ, ಸಾಲುಮರದ ತಿಮ್ಮಕ್ಕ ಕಾ ನಾಮ್ ಆಜ್ ಕರ್ನಾಟಕ ಕೆ ಕೋನೆ ಕೋನೆ ಮೇ ವ್ಯಾಪ್ತ ಹೈ. ಸಾಲುಮರದ ತಿಮ್ಮಕ್ಕ ಅವರ ಹೆಸರು ಇಂದು ಕರ್ನಾಟಕದ ಮೂಲೆ ಮೂಲೆಯಲ್ಲೂ, ಕೋನ ಕೋನ ಅಂದರೆ ಮೂಲೆ ಮೂಲೆಯಲ್ಲೂ ವ್ಯಾಪಿಸಿದೆ. कर्नाटक सरकार ने उन्हें इतने सारे पुरस्कारों से सम्मानित किया है कि समाज सेवा के क्षेत्र में यह महिला एक मिसाल बन गई है. ಮಿಸಾಲ್ ಅಂದರೆ ಉದಾಹರಣೆ. ಸಾಲುಮರದ ತಿಮ್ಮಕ್ಕ ಅವರು ಒಂದು ಉದಾಹರಣೆಯಾಗಿ ಸಮಾಜ ಸೇವಾ ಕ್ಷೇತ್ರದಲ್ಲಿ ಒಂದು ನಿಸ್ವಾರ್ಥದಿಂದ ಸೇವೆ ಸಲ್ಲಿಸಿ ಅವರೇನು ಮಾಡಿದ್ದಾರೆ, ಕರ್ನಾಟಕ ಸರ್ಕಾರದಿಂದ ಈ ಒಂದು ಪ್ರಶಸ್ತಿ ಪುರಸ್ಕಾರಗಳಿಗೋಸ್ಕರ ಅವರೇನು ಈ ಒಂದು ಕೆಲಸವನ್ನು ಮಾಡಿಲ್ಲ. ಆದರೆ ನಾವು ಯಾವಾಗ ನಿಷ್ಠೆಯಿಂದ ಒಂದು ನಿಸ್ವಾರ್ಥದಿಂದ ನಾವು ನಮ್ಮ ಕೆಲಸದಲ್ಲಿ ಸಮಾಜ ಸೇವಾ ಕಾರ್ಯದಲ್ಲಿ ತೊಡಗ್ತೀವೋ ಆಗ ಎಲ್ಲ ಪುರಸ್ಕಾರಗಳು ನಮಗೆ ಗುರುತಿಸುವಿಕೆ ತಾನೇ ತಾನಾಗಿ ಒಲಿದು ಬರುತ್ತೆ. ಅದಕ್ಕೆ ಒಂದು ಉದಾಹರಣೆ ಯಾರಪ್ಪ ಅಂದರೆ ನಮ್ಮ ಸಾಲುಮರದ ತಿಮ್ಮಕ್ಕ ಅವರು. ಇಸ್ ಆದರ್ಶ ಮಹಿಳಾ ಕೆ ಜೀವನ್ ಕೆ ಬಾರೆ ಮೇ ಹಮ್ ಕಿತ್ನಾ ಜಾನ್ತೆ ಹೈ. ಈ ಸಾಲುಮರದ ತಿಮ್ಮಕ್ಕ ಎಲ್ಲರಿಗೂ ಗೊತ್ತು. ಬಟ್ ಅವರ ಬದುಕು ಹೇಗಿತ್ತು, ಅವರು ಹೇಗೆ ಇದನ್ನೆಲ್ಲ ಸಾಧಿಸೋದಕ್ಕೆ ಸಾಧ್ಯ ಆಯಿತು, ಅವರು ಈ ಒಂದು ಮಹತ್ ಕಾರ್ಯದಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಳ್ಳೋದಕ್ಕೆ ಅದರ ಹಿಂದಿನ ಕಾರಣಗಳಾದರೂ ಏನು ಅಂತಕ್ಕಂಥದ್ದು ಎಷ್ಟು ಜನಕ್ಕೆ ಗೊತ್ತು ಅನ್ನೋ ಒಂದು ಪ್ರಶ್ನೆ, ಆಶ್ಚರ್ಯಜನಕವಾದಂಥ ಒಂದು ಮಾತನ್ನು ಕೇಳಲಾಗಿದೆ. ಆಯಿಯೇ ಗ್ರಾಮೀಣ ಪ್ರದೇಶ के गरीब परिवार में जन्म लेने वाली एक अनपढ़ महिला के उदात्त व्यक्तित्व एवं कार्य का परिचय पावे. ಆಯಿಯೇ ಅಂದರೆ ಬನ್ನಿ, ಗ್ರಾಮೀಣ ಪ್ರದೇಶದಲ್ಲಿ ನಾವು ಸಾಧನೆ ಮಾಡಬೇಕಂದ್ರೆ ನಾವು ಗ್ರಾಮೀಣ ಪ್ರದೇಶದಲ್ಲಿ ಇದ್ದೀವಾ, ಸಿಟಿಯಲ್ಲಿದ್ದೀವಾ, ಟೌನಲ್ಲಿದ್ದೀವಾ ಅಂತಕ್ಕಂಥದ್ದು ಮುಖ್ಯ ಅಲ್ಲ. ಅಥವಾ ನಾವು ಓದಿದೀವ, ಅನ್ಪಡ್ ಅಂತ ಇದೆ ಇಲ್ಲಿ. ಅನ್ಪಡ್ ಅಂದರೆ ಓದು ಬರಹ ತಿಳಿಯದ, ಅಂದರೆ ಅನಕ್ಷರಸ್ಥರು ಅಂತ, ಅವಿದ್ಯಾವಂತರು ಅಂತ ಅನ್ಬಾರ್ದು, ಅನಕ್ಷರಸ್ಥರು ಅಂತ ಅನ್ಬೇಕು. ಅವಿದ್ಯಾವಂತರು ಅಂತಕ್ಕಂಥವ್ರು ಯಾರೂ ಇಲ್ಲ. ಏನಾದರೂ ಒಂದು ವಿದ್ಯೆ, ಏನಾದರೂ ಒಂದು ಜೀವನದ ಒಂದು ಕಲೆ ಎಲ್ಲರಿಗೂ ಇದ್ದೇ ಇರುತ್ತೆ. ಹಾಗಾಗಿ ಓದು ಬರಹ ಬಾರದ ಒಬ್ಬ ಮಹಿಳೆಯ ಒಂದು ಉದಾತ್ತ ವ್ಯಕ್ತಿತ್ವದ ಒಂದು ಪರಿಚಯ ಇಲ್ಲಿ ನಾವು ಈ ಪಾಠದಲ್ಲಿ ನೋಡೋದಕ್ಕೆ ಸಿಗುತ್ತೆ. ತಿಮ್ಮಕ್ಕ ಕಾ ಜನ್ಮ ತುಮಕೂರು ಜಿಲ್ಲಾ ಗುಬ್ಬಿ ತಾಲೂಕಾ ಮೇ ಏಕ್ ಛೋಟೆ ಸೆ ಗಾಂವ್ ಕಕ್ಕೇನಹಳ್ಳಿ ಮೇ ಹುವಾ. ತಿಮ್ಮಕ್ಕ ಅವರು ಹುಟ್ಟಿದ್ದು ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನ ಕಕ್ಕೇನಹಳ್ಳಿ ಎಂಬ ಒಂದು ಊರಲ್ಲಿ.
ಒಂದು ಸಣ್ಣ ಹಳ್ಳಿಯಲ್ಲಿ ಅವರು ಜನಿಸ್ತಾರೆ. ಉನ್ಕೆ ಪಿತಾ ಚಿಕ್ಕರಂಗಯ್ಯ, ಅವರ ತಂದೆಯ ಹೆಸರು ಚಿಕ್ಕರಂಗಯ್ಯ ಮತ್ತು ತಾಯಿಯ ಹೆಸರು ವಿಜಯಮ್ಮ. ತಾಯಿಯ ಹೆಸರೇನು? ವಿಜಯಮ್ಮ. ತಂದೆಯ ಹೆಸರು ಚಿಕ್ಕರಂಗಯ್ಯ, ತಾಯಿಯ ಹೆಸರು ವಿಜಯಮ್ಮ. ತಿಮ್ಮಕ್ಕ ಇನ್ಕಿ ಛೇ ಸಂತಾನ ಮೆಸಿ ಏಕ್ ಥಿ. ತಿಮ್ಮಕ್ಕ ಅವರು ಚಿಕ್ಕರಂಗಯ್ಯ ಮತ್ತು ವಿಜಯಮ್ಮ ದಂಪತಿಗಳ ಆರು ಮಕ್ಕಳಲ್ಲಿ ಇವರು ಕೂಡ ಒಬ್ಬರಾಗಿದ್ದರು. ತಿಮ್ಮಕ್ಕ ಕೆ ಮಾ ಬಾಪ್ ಮೆಹನತ್ ಮಜ್ದೂರಿ ಕರ್ತೆ ಹುಯೆ ಅಪ್ನಾ ಪೇಟ್ ಪಾಲ್ತೆ ಥೇ. ತುಂಬ ಬಡವತನದ ಕುಟುಂಬ ಅದಾಗಿತ್ತು. ತಿಮ್ಮಕ್ಕ ಅವರ ತಂದೆ ತಾಯಿ, ಮಾ ಬಾಪ್ ಅಂದರೆ ಅಮ್ಮ ಅಪ್ಪ, ಮೆಹನತ್ ಮಜ್ದೂರಿ ಅಂದರೆ ದುಡಿಮೆ, ಶ್ರಮದ ಕೆಲಸವನ್ನು, ಮಜ್ದೂರಿ ಅಂದರೆ ಕೂಲಿಯನ್ನು ಮಾಡಿ ಅವ್ರೇನು ಮಾಡ್ತಾಯಿದ್ರು, ಹೊಟ್ಟೆಯನ್ನು ತುಂಬಿಸ್ಕೊಳ್ತಾ ಇದ್ರು. ತಿಮ್ಮಕ್ಕ ಕೆ ಪತಿ ಕಾ ನಾಮ್ ಬಿಕ್ಕಳ್ ಚಿಕ್ಕಯ್ಯ ಥಾ. ಸ್ವಲ್ಪ ದಿನ ಆದಮೇಲೆ ಈ ನಮ್ಮ ತಿಮ್ಮಕ್ಕ ಅವರು ಯಾರು, ಬಿಕ್ಕಳ ಚಿಕ್ಕಯ್ಯ ಎನ್ನುವವರ ಜೊತೆಗೆ ವಿವಾಹ ಆಗುತ್ತೆ ಅವ್ರದ್ದು. ವೇ ಭಿ ಅನ್ಪಡ್ಥೆ. ಈ ಬಿಕ್ಕಳ ಚಿಕ್ಕಯ್ಯ ಅವರು ಕೂಡ ಅವರು ಕೂಡ ಅನಕ್ಷರಸ್ಥರಾಗಿದ್ದರು. ಆಗಿನ ಕಾಲದಲ್ಲಿ ತುಂಬ ಹೆಚ್ಚಿನ ಒಂದು ಅನಕ್ಷರತೆ ನಮ್ಮ ಸಮಾಜವನ್ನು ಕಾಡ್ತಾ ಇತ್ತು. ರೋಜ್ ದೂಸರೋಂ ಕೆ ಖೇತ್ ಮೇ ಪಸೀನಾ ಬಹಾಕರ್ ಕಾಮ್ ಕಿಯಾ ಕರ್ತೆ ಥೇ. ಅವರು ಕೂಡ ಚಿಕ್ಕರಂಗಯ್ಯ ವಿಜಯಮ್ಮ ದಂಪತಿಗಳ ಥರನೇ ಇವರು ತಿಮ್ಮಕ್ಕ ಮತ್ತು ಬಿಕ್ಕಳ ಚಿಕ್ಕಯ್ಯ ಅವರು ಕೂಡ ದಿನ ಏನು ಮಾಡಬೇಕು, ಪಸೀನಾ ಬಹಾಕರ್ ಅಂದರೆ ಬೆವರನ್ನು ಸುರಿಸಿ ಅವ್ರೇನು ಮಾಡ್ತಾಯಿದ್ರು, ಬೇರೆಯವರ ಒಂದು ಹೊಲಗಳ ಹೊಲಗದ್ದೆಗಳಲ್ಲಿ ಕೆಲಸ ಮಾಡ್ತಾಯಿದ್ರು, ಕೂಲಿ ಮಾಡ್ತಾಯಿದ್ರು. ಇಸ್ ದಂಪತಿ ಕೋ ಏಕ್ ಏಕ್ ಕೌರ್ ಕೆ ಲಿಯೇ ಕಡಿ ಮೆಹನತ್ ಕರ್ನಿ ಪಡ್ತಿ ಥಿ. ಈಗಿನ ದಿನಮಾನಗಳ ಥರ ತುಂಬ ಈಸಿಯಾಗಿ ಜೀವನ ಸಾಗಿಸೋದಕ್ಕೆ ಆ ದಿನಗಳಲ್ಲಿ ಕಷ್ಟ ಆಗ್ತಾಯಿತ್ತು. ಹಾಗಾಗಿ ಈ ದಂಪತಿಗಳು, ಯಾವ ದಂಪತಿಗಳು, ತಿಮ್ಮಕ್ಕ ಮತ್ತು ಬಿಕ್ಕಳ ಚಿಕ್ಕಯ್ಯ, ಈ ದಂಪತಿಗಳಿಗೆ ಒಂದೊಂದು ತುತ್ತಿಗೋಸ್ಕರನು, ಕವರ್ ಅಂದರೆ ತುತ್ತು, ಒಂದೊಂದು ತುತ್ತಿಗೋಸ್ಕರನೂ ಕೂಡ, ಒಂದು ಹೊತ್ತಿನ ಊಟಕ್ಕೋಸ್ಕರನೂ ಕೂಡ ಕಡಿ ಮೆಹನತ್ ಅಂದರೆ ಸಾಕಷ್ಟು ಪರಿಶ್ರಮ ಪಡಬೇಕಾದಂತಹ, ದುಡಿಬೇಕಾದಂತಹ, ಕೂಲಿ ಮಾಡಬೇಕಾದಂತಹ, ಬೆವರು ಹರಿಸಬೇಕಾದಂತಹ ಒಂದು ಅನಿವಾರ್ಯತೆ ಇತ್ತು. ಕಮಾಯಿ ಭಿ ಬಹುತ್ ಕಮ್ಥಿ. ಇಷ್ಟೆಲ್ಲ ಕಷ್ಟಪಟ್ಟರು, ದುಡಿದ್ರು, ಬೇರೆ ಯಾರ ಹೊಲಗದ್ದೆಗಳಲ್ಲಿ ಕೂಲಿ ಮಾಡಿದರೂ ಕೂಡ ಅವರ ದುಡಿಮೆ ಅಂತಕ್ಕಂಥದ್ದು ತುಂಬ ಕಡಿಮೆ ಇತ್ತು. ಆಗಿನ ಕಾಲಘಟ್ಟದಲ್ಲಿ ಕೂಲಿ ಅಂತಕ್ಕಂಥದ್ದು ತುಂಬ ಕಡಿಮೆ ಸಿಗ್ತಾ ಇತ್ತು. ಯದಿ ಏಕ್ ದಿನ ಮಜ್ದೂರಿ ನಹಿ ಕರ್ತೆ ತೋ ಉನ್ಹೆ ಭೂಕೆ ರಹನಾ ಪಡ್ತಾ ಥಾ. ಇದನ್ನು ನೀವು ಇಂದಿನ ಮಕ್ಕಳು ಇದು ಆಶ್ಚರ್ಯ ಆಗಬಹುದು, ಆದರೆ ಈ ಹಿಂದಿನ ದಿನಗಳಿಗೆ ನಾವು ಹೋದರೆ ಇದು ಪ್ರತಿ ಮನೆಯ ಸಾಕಷ್ಟು ಮನೆಗಳಲ್ಲಿ, ಅಂದರೆ ಒಂದು ಹತ್ತು ಮನೆಯಲ್ಲಿ ಎಂಟು ಮನೆಯ ಪರಿಸ್ಥಿತಿ ಇದೇ ಆಗಿತ್ತು. ಒಂದು ದಿನ ನಾವು ಕೂಲಿ ಮಾಡಲಿಲ್ಲ ಅಂದರೆ, ಒಂದು ದಿನ ನಾವು ಕೆಲಸಕ್ಕೆ ಹೋಗಲಿಲ್ಲ ಅಂದರೆ ನಾವು ಅವತ್ತಿನ ದಿನ ಏನು ಮಾಡ ಏನಾಗಬೇಕಾಗಿತ್ತು, ಹೊಟ್ಟೆ ಹಸ್ಕೊಂಡು ಮಲಗಬೇಕಾಗಿತ್ತು. ಇದು ಪರಿಸ್ಥಿತಿ ಆ ದಿನಮಾನಗಳಲ್ಲಿ. ತಿಮ್ಮಕ್ಕ ನಿಸ್ಸಂತಾಂತಿ. ಬಿಕ್ಕಳ ಚಿಕ್ಕಿಯವರ ಜೊತೆಗೆ ಮದುವೆಯಾದ ಎಷ್ಟು ವರ್ಷಗಳಾದರೂ ಕೂಡ ಅವರಿಗೆ ಮಕ್ಕಳಾಗಿರಲಿಲ್ಲ. ಯಾರಿಗೆ? ತಿಮ್ಮಕ್ಕ ದಂಪತಿಗಳಿಗೆ ಮಕ್ಕಳಾಗಿರಲಿಲ್ಲ. ಪತಿ ಪತ್ನಿ ಬಚ್ಚೋಂ ಕೆ ಲಿಯೇ ತರಸ್ ಜಾತೆ ಥೇ. ಸಹಜ, ನಮ್ಮಲ್ಲಿ ಏನಿರಲ್ಲೋ ಅದಕ್ಕೋಸ್ಕರನೇ ನಾವು ಹಂಬಲಿಸ್ತಾ ಇರ್ತೀವಿ. ಏನು ಕೊರತೆ ಇರುತ್ತೋ ಆ ಕೊರತೆ ಹತ್ತನೇ ನಮ್ಮ ಗಮನ ಇರುತ್ತೆ. ಹಾಗೆಯೇ ಇವ್ರಿಗೆ ಮಕ್ಕಳ ಕೊರತೆ ಇರೋದ್ರಿಂದ ಮಕ್ಕಳು ಬೇಕು ಬೇಕು ಅಂತ ತರಸ್ನ ಅಂದರೆ ಹೇಗೆ ಬಾಯಾರಿದವನು ನೀರು ನೀರು ಅಂತ ಹಂಬಲಿಸ್ತಾನೋ ಆ ಥರ ಮಕ್ಕಳಿಗೋಸ್ಕರ ಸಂತಾನಕ್ಕೋಸ್ಕರ ಅವರು ಹಂಬಲಿಸಿದರು ದಂಪತಿಗಳು. ಯಾರು? ತಿಮ್ಮಕ್ಕ ಮತ್ತು ಬಿಕ್ಕಳ ಚಿಕ್ಕಯ್ಯ ಅವರು. ಅಂತ ಮೇ ಉನ್ಹೋನೆ ಏಕ್ ಬಚ್ಚೆ ಕೋ ಗೋದ್ಲಿಯಾ. ಅವ್ರು ಏನು ಮಾಡ್ತಾರೆ, ಇನ್ನೇನು ಮಕ್ಕಳಾಗದೇ ಇಲ್ವೇನೋ ಅಂತ ಎಲ್ಲೋ ದೇವಸ್ಥಾನಗಳಿಗೆ ಹೋಗಿರ್ಬೋದು, ಎಲ್ಲೋ ಕೈ ಮುಗ್ದಿರ್ಬೋದು, ಭಾಳ ದಿನ ಕಾದಿರ್ಬೋದು. ಆದರೂ ಮಕ್ಕಳಾಗಲಿದ್ದಾಗ ಕೊನೆಗೆ ಅವ್ರೇನು ಮಾಡ್ತಾರೆ, ಒಂದು ಮಗುವನ್ನು ದತ್ತು ತಗೊಳ್ತಾರೆ. ಗೋದ್ಲೇನ ಅಂದರೆ ತಮ್ಮ ಮಡಲಿಗೆ ಬೇರೆ ಮಗುವನ್ನು ದತ್ತು ತಗೊಳ್ಳೋದು, ಬೇರೆಯವ್ರ ಮಕ್ಕಳನ್ನ ನಮ್ಮ ಮಕ್ಕಳು ಅಂತ ಸಾಕೊಳ್ಳೋದಕ್ಕೋಸ್ಕರ ಮುಂದಾಗೋದು. ದತ್ತಕ್ ಪುತ್ರಕ್ಕೆ ಸಗೆ ಮಾ ಬಾಪ್ ಕೋ ಲೋಗೋಂಕಿ ಕಟು ನಿಂದ ಕರ್ನಿ ಪಡಿ. ಸಮಾಜ ಏನು ಮಾಡುತ್ತೆ, ಇವರಿಗೆ ದತ್ತು ಕೊಟ್ಟಿದ್ರಲ್ಲ ಒಬ್ಬ ಮಗುನ, ಅವರ ತಂದೆ ತಾಯಿಗೆ, ಅವರ ಸ್ವಂತ ಸಗೆ ಅಂದರೆ ಸ್ವಂತ ತಂದೆ ತಾಯಿಗೆ ಯಾಕೆ ನಿಮಗೆ ಸಾಕೋ ಶಕ್ತಿ ಇಲ್ವಾ, ನೀವ್ಯಾಕೆ ಅವ್ರಿಗೆ ಕೊಟ್ಟರೆ ಮಗುನ ಅಂತೇಳ್ಬಿಟ್ಟು ನಿಂದನೆಯನ್ನು ಮಾಡಿದ್ರಂತೆ. ಹಾಗಾಗಿ ಉನ್ಹೋನೆ ಅಪ್ನೆ ಬೇಟೆ ಕೋ ವಾಪಸ್ ಲೇಲಿಯಾ. ಕೊಟ್ಟ ಮಗುವನ್ನು, ದತ್ತು ಕೊಟ್ಟಿರ್ತಕ್ಕಂಥ ಮಗುವನ್ನು ಅವ್ರೇನು ಮಾಡ್ತಾರೆ, ಇಲ್ಲಮ್ಮ ನಮ್ಮ ಮಗುನ ನಾವೇ ಸಾಕಂತೀವಿ ಅಂತೇಳಿ ಅವರು ಈ ಸಮಾಜವನ್ನು ಹೆದರಿ, ಸಮಾಜ ಹೇಗಿದ್ದರೂ ಕೂಡ ಮಾತಾಡುತ್ತೆ, ಆ ಮಾತುಗಳಿಗೆ ಹೆದರಿ ಅವರು ತಮ್ಮ ಮಗುವನ್ನು ವಾಪಸ್ ತಗೊಂಡ್ರು. ಅಪ್ನ ದತ್ತಕ್ ಪುತ್ರಕ್ಕೆ ಹೋಕರ್ ತಿಮ್ಮಕ್ಕ ಬಹು ದುಃಖಿ ಹುಯಿ. ಕೈಗೆ ಸಿಕ್ಕಿದ್ದು ಅಂದರೆ ಈಗ ಇಲ್ಲದೇ ಇರೋದು ಒಂದು ದುಃಖ, ಈಗ ಮಗು ಸಿಕ್ತಲ್ಲ, ಮಗುನ ನಾವು ಸಾಕೊಳ್ಳೋಣ, ನಾವು ಇದನ್ನು ಪ್ರೀತಿಯಿಂದ ಮಮತೆಯಿಂದ ವಾತ್ಸಲ್ಯದಿಂದ ನೋಡೋಣ ಅಂತ ತಯಾರಾದಂತಹ ತಿಮ್ಮಕ್ಕ ಅವರಿಗೆ ಅವರ ಮಡಲಿಗೆ ಬಿದ್ದಂತಹ ಮಗುವನ್ನು ಮತ್ತೆ ವಾಪಸ್ ತಗೊಂಡ್ರಲ್ಲ, ಇದರಿಂದ ಆ ದುಃಖ ಏನಾಯಿತು, ಜಾಸ್ತಿ ಆಯಿತು. ಹೆಚ್ಚಿನ ದುಃಖ ಅವರಿಗೆ ಆ ಒಂದು ದತ್ತುಪುತ್ರನನ್ನು ಕಳ್ಕೊಂಡಾಯಿತು. ಲೇಕಿನ್ ಸನ್ ದೋ ಹಜಾರ್ ಪಾಂಚ್ ಮೇ ಉನ್ಹೋನೆ ಬಳ್ಳೂರು ಕೆ ಉಮೇಶ್ ಬಿ ಎನ್ ಕೋ ಪುತ್ರ ಕೆ ರೂಪ್ ಮೇ ಅಪ್ನಾಯ, ಜೋ ಅಬ್ ಉನ್ಕಿ ದೇಖ್ಭಾಲ್ ಕರ್ ರಹೆ ಹೈ. ಅಂದರೆ ಎರಡು ಸಾವಿರದ ಹದ್ ಐದರಲ್ಲಿ ಅಂದರೆ ತಿಮ್ಮಕ್ಕ ಅವರು ತುಂಬ ಫೇಮಸ್ ಆದ ನಂತರದ ವಿಷಯ, ಬಳ್ಳೂರಿನ ಉಮೇಶ್ ಬಿ ಎನ್ ಅಂತಕ್ಕಂಥವ್ರು ಈಗ ಅವರ ದತ್ತುಪುತ್ರನಾಗಿ ಅವರನ್ನು ನೋಡ್ಕೊಳ್ತಕ್ಕಂತಹ, ಸಂಭಾಳಿಸ್ತಕ್ಕಂತಹ ಕೆಲಸವನ್ನು ಮಾಡ್ತಾ ಇದ್ದಾರಂತೆ. ತಿಮ್ಮಕ್ಕ और ಚಿಕ್ಕಯ್ಯ ದೋನೋ ने ನಿಶ್ಚಯ ಕಿಯಾ ಕಿ ಅಪ್ನೆ ಆಪ್ ಕೋ ಕಿಸಿ ಧರ್ಮ ಕಾರ್ಯ ಮೇ ಲಗಾನೆ. ಈ ರೀತಿ ಎರಡು ಸಾವಿರದ ಐದರ ವಿಷಯ ಬಿಡೋಣ, ಮತ್ತೆ ಹಿಂದಕ್ಕೆ ಹೋಗೋಣ. ಅಂದರೆ ಆಗ ತಿಮ್ಮಕ್ಕ ಮತ್ತು ಚಿಕ್ಕಯ್ಯ ದಂಪತಿಗಳು ಏನು ಮಾಡ್ತಾರೆ, ಒಂದು ವಿಷಯನ ನಿರ್ಧಾರ ಮಾಡ್ತಾರೆ. ಸರಿ, ನಮಗೆ ಮಕ್ಕಳಿಲ್ಲ, ಆದ್ರೇನಂತೆ ನಾವು ಯಾವುದಾದ್ರು ಧಾರ್ಮಿಕ ಕೆಲಸದಲ್ಲಿ, ಸಾಮಾಜಿಕ ಕೆಲಸದಲ್ಲಿ ತೊಡಗೋಣ ಅಂತೇಳ್ಬಿಟ್ಟು ಅವರು ನಿರ್ಧಾರ ಮಾಡ್ತಾರೆ. ಉನ್ಕಿ ಗಾಂವ್ ಕೆ ಪಾಸ್ ಹಿ ಶ್ರೀ ರಂಗಸ್ವಾಮಿ ಕಾ ಮಂದಿರ್ ಥಾ. ಅವರ ಊರಿನ ಹತ್ರ ಶ್ರೀ ರಂಗಸ್ವಾಮಿಯ ದೇವಸ್ಥಾನ ಇತ್ತು. ಜಹಾ ಹರ್ ಸಾಲ್ ಮೇಳ ಲಗ್ತಾ ಥಾ. ಅಲ್ಲಿ ಪ್ರತಿ ವರ್ಷ ಜಾತ್ರೆ ಅಂದರೆ ಪರ್ಸೆ ಅಂತಾರಲ್ಲ, ಆ ಥರದ ಜಾತ್ರೆ ಅಲ್ಲಿ ಪ್ರತಿ ವರ್ಷ ನಡೀತಾ ಇತ್ತು. ವಹ ಆನೆ ವಾಲೆ ಜಾನುವಾರೋಂ ಕೆ ಲಿಯೇ ಪೀನೆ ಕಾ ಪಾನಿ ಕಾ ಇಂತಜಾಮ್ ಕಿಯಾ. ಆಗಿನ ಕಾಲದಲ್ಲಿ ಈ ಥರ ನಲ್ಗಳು, ತೊಟ್ಟಿಗಳು ಇವೆಲ್ಲ ಇಲ್ಲದೇ ಇರೋ ದಿನಗಳಲ್ಲಿ ಜನಗಳೇನೋ ಹೇಗೋ ನೀರಿನ ವ್ಯವಸ್ಥೆಯನ್ನು ಮಾಡ್ಕೊಳ್ತಾ ಇದ್ರು, ಕುಡಿಯೋ ನೀರಿನ. ಇವರು ದಂಪತಿಗಳು ಏನು ಮಾಡಿದರು, ಅಲ್ಲಿಗೆ ಬಂತಕ್ಕಂತಹ ಅಂದರೆ ಗಾಡಿಗಳಲ್ಲಿ ಬರ್ತಾಯಿದ್ರು ಜನ, ಅಥವಾ ಎತ್ತುಗಳ ನಾವು ಹೊಡ್ಕೊಂಡು ಬರ್ತಾಯಿದ್ರು. ಆ ದನ ಕರುಗಳಿಗೆ ನೀರನ್ನು ಹೊಂದಿಸ್ತಕ್ಕಂಥ ಒಂದು ಕೆಲಸವನ್ನು ನಾವು ಮಾಡೋಣ, ಅವಕ್ಕೆ ನೀರು ಕುಡಿಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನು, ಇಂತಿಜಾಮ್ ಅಂದರೆ ವ್ಯವಸ್ಥೆಯನ್ನು ನಾವು ಮಾಡೋಣ ಅಂತ ಹೇಳ್ಬಿಟ್ಟು ಇವರು ತೀರ್ಮಾನ ಮಾಡಿದರು. ಇಲ್ಲಿ ನೀವು ಚಿತ್ರವನ್ನು ನೀವು ನೋಡ್ತಾ ಇದ್ದೀರಾ. ತಿಮ್ಮಕ್ಕನೇ ರಾಸ್ತೆಗೆ ದೋನೋ ಓರ್ ಪೇಡ್ ಲಗಾನೆ ಸೀಂಚನೆ ಬಢಾನೆ ಕಿ ಬಾತ್ ಸೋಚಿ. ಜಾತ್ರೆ ಎಷ್ಟು ದಿನ ನಡೆಯುತ್ತೆ? ಮೂರು ದಿನ ನಡೀಬೋದು, ನಾಲ್ಕು ದಿನ ನಡೀಬೋದು, ಇನ್ನು ಮರಿಪರ್ಸೆ ಅಂತಕ್ಕಂಥ ಅವೆಲ್ಲ ನಡೀತವೆ. ಅದೆಲ್ಲ ಮುಗಿದ ಮೇಲೆ ಇನ್ನು ಏನಾದರೂ ಮಾಡಬೇಕಲ್ಲ, ಮಕ್ಕಳಿಲ್ಲ ಅಂತ ಕೊರುಕೊಂಡು ಕೂತ್ಕೊಳ್ಳೋಕ್ಕಾಗುತ್ತಾ? ನೋಡ್ರಿ, ಎರಡು ರೀತಿಯಲ್ಲಿ ನಾವು ನಮ್ಮ ಕಷ್ಟ ಇದೆ ಅಂದಾಗ ನಾವೇನು ಮಾಡ್ತೀವಿ, ಒಂದು ಮೂಲೆ ಸೇರ್ಕೊಂಡ್ಬಿಡ್ತೀವಿ, ಗೋಳು ಅಂತೀವಿ. ಅದನ್ನು ಮರೆತು ನಾವು ಯಾವುದಾದ್ರೂ ಕೆಲಸದಲ್ಲಿ, ಒಂದು ಒಳ್ಳೆಯ ಕೆಲಸದಲ್ಲಿ ನಾವು ನಾವು ತೊಡಗಿಸ್ಕೋಬೇಕು ಅಂತಕ್ಕಂಥದ್ದಕ್ಕೂ ಸಹ ಈ ದಂಪತಿಗಳು ಉದಾಹರಣೆಯಾಗಿ ನಿಲ್ತಾರೆ. ಆಗೇನು ಮಾಡ್ತಾರೆ, ತಿಮ್ಮಕ್ಕ ದಾರಿಯ ಇಕ್ಕೆಲಗಳಲ್ಲಿ ಅಂದರೆ ಎರಡೂ ಕಡೆಗಳಲ್ಲಿ ಏನು ಮಾಡ್ತಾರೆ, ಗಿಡಗಳನ್ನು ಹಾಕುವ ಮತ್ತು ಅವಕ್ಕೆ ನೀರುಣಿಸುವ ಮತ್ತು ಅವನ್ನ ಅದರ ಬೆಳವಣಿಗೆಯಲ್ಲಿ ಅಂದರೆ ಬೇಲಿ ಕಟ್ಟೋದು ಮತ್ತೊಂದು ಇವನ್ನೆಲ್ಲವನ್ನು ಕೂಡ ಮಾಡ್ತಕ್ಕಂಥ ಒಂದು ಮಾತನ್ನು ಯೋಚನೆ ಮಾಡಿದರು. ಯಹ್ ಕಾಮ್ ಆಸಾನ್ ನಹಿತ. ಇದೇನು ನಾವು ಮಾತಾಡ್ದಂಗೆ ಸುಮ್ಮನೆ ತೋರಿಕೆಗೋಸ್ಕರ ಸಸಿಗಳನ್ನು ನೆಟ್ಟು ಸುಮ್ಮನೆ ಹೋಗೋದಲ್ಲ, ಆ ಅವನ್ನ ನೋಡ್ಕೋಬೇಕು, ಅವನ್ನ ಈ ಎಮ್ಮೆ ಕುರಿ ಮೇಕೆಗಳಿಂದ ರಕ್ಷಣೆ ಮಾಡಬೇಕು. ಈ ಕೆಲಸ ಈಸಿ ಇರಲಿಲ್ಲ. ಆಸಾನ್ ಅಂದರೆ ಈಸಿ, ಈ ಈಸಿ ಇರಲಿಲ್ಲ ಆ ಕೆಲಸ. फिर भी उन्होंने हुलिकल और कुदूर के बीच के चार किलोमीटर के रास्ते के दोनों ओर बरगद के डाल लगाए. ಆದರೂ ಕೂಡ ಅವರು ಆ ಕಷ್ಟ ಆದರೂ ಕೂಡ ಅವರೇನು ಮಾಡ್ತಾರೆ, ಹುಳಿಕಲ್ ಅಂತಕ್ಕಂಥ ಹೆಸರನ್ನು ಕೇಳಿದಿರಲ್ವ, ತುಮಕೂರು ಜಿಲ್ಲೆಯ ಅಲ್ಲಿಂದ ಕುದೂರುವರೆಗೂ ಅದ್ರ ಮಧ್ಯದಲ್ಲಿ ನಾಲ್ಕು ಕಿಲೋಮೀಟರ್ವರೆಗೂ ಅವ್ರೇನು ಮಾಡ್ತಾರೆ, ರಸ್ತೆಯ ಎರಡೂ ಬದಿಗಳಲ್ಲಿ ಬರ್ಗದ್ ಅಂತಂದರೆ ಆಲದ ಮರಗಳನ್ನು ನೆಟ್ಟರು, ಆಲದ ಗಿಡಗಳನ್ನು ನೆಟ್ಟರು. ಡಾಲ್ ಅಂದರೆ ಏನಂತ ಹೇಳ್ಬೋದು, ಕೊಂಬೆಗಳನ್ನು ಅಂತ. ಒಟ್ಟು ಆ ಸಸಿಗಳನ್ನು ಅವರು ನೆಟ್ಟರು. ಉನ್ ಪೇಡೋಂಕೋ ಭೇಡ್ ಬಕರಿಯೋಂ ಸೆ ರಕ್ಷಾ ಕರ್ನೆ ಕಿ ವ್ಯವಸ್ಥಾ ಕಿ. ಬರೀ ನೆಡಲಿಲ್ಲ, ಅದನ್ನು ಬೇಲಿಯನ್ನು ಕಟ್ಟಿ ಅಥವಾ ಮುಳ್ಳನ್ನು ಕಟ್ಟಿ ಈ ಒಂದು ಕುರಿ ಮೇಕೆಗಳಿಂದ ರಕ್ಷಣೆ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಕೂಡ, ಅದರ ವ್ಯವಸ್ಥೆಯನ್ನು ಕೂಡ ಈ ದಂಪತಿಗಳೇ ಮಾಡಿದರು. ಪೆಹ್ಲೆ ಸಾಲ್ ದಸ್ ಅಂದರೆ ನೂರಾರು ಸಾವಿರಾರು ಲಕ್ಷಾಂತರ ಸಸಿಗಳನ್ನ ಹಾಕಿದ್ರ ಇಲ್ಲ. ಒಳ್ಳೆ ಕೆಲಸ ಅಂತಕ್ಕಂಥದ್ದು ಹೀಗೆ ನಿಧಾನವಾಗಿ ತುಂಬ ಚಿಕ್ಕ ಮಟ್ಟದಲ್ಲಿ ಸ್ಟಾರ್ಟ್ ಆಗುತ್ತೆ. ಮೊದಲನೇ ವರ್ಷ ಅವ್ರೇನು ಮಾಡ್ತಾರೆ, ಹತ್ತು ಗಿಡಗಳನ್ನು ನೆಡ್ತಾರೆ. ಎರಡನೇ ವರ್ಷ ಹದಿನೈದು ಗಿಡಗಳನ್ನು ನೆಡ್ತಾರೆ. ಮತ್ತು ಮೂರನೇ ವರ್ಷ ತೊಂಬತ್ತು ಗಿಡಗಳನ್ನು ನೆಡ್ತಾರೆ. ನೋಡ್ರಿ, ಪೆಹ್ಲೆ ಸಾಲ್ ದಸ್, ದೂಸರೆ ಸಾಲ್ ಪಂದ್ರ ಅವ್ರ ತೀಸರೆ ಸಾಲ್ ನಬ್ಬೆ ಪೇಡ್ ಲಗಾಯೆ. ಅಂದರೆ ಹತ್ತು, ಹದಿನೈದು, ಇಪ್ಪತ್ತೈದು, ಒಂದು ತೊಂಬತ್ತು, ನೂರ ಹದಿನೈದು ಗಿಡಗಳನ್ನು ಅವರು ಮೂರು ವರ್ಷದಲ್ಲಿ ಹಾಕಿದರು. ಮತ್ತು ಅವನ್ನ ನೋಡಿಕೊಂಡ್ರು ಸಹ. ಉನ್ಹೆ ಅಪ್ನಿ ಬಚ್ಚೋಂ ಕಿ ತರಹ ಪ್ರೇಮ್ ಸೆ ಪಾಲ ಪೋಸ. ಮಕ್ಕಳಿಲ್ಲದ ಕೊರಗನ್ನು ಈ ರೀತಿ ಅವರು ನೀಗಿಸ್ಕೊಳ್ಳೋ ಒಂದು ಪ್ರಯತ್ನವನ್ನು ಮಾಡ್ತಾರೆ. ಜೊತೆಗೆ ತಮ್ಮ ಮಕ್ಕಳ ಥರ ಈ ಗಿಡ ಮರಗಳನ್ನು ಕೂಡ ಅವರು ಪ್ರೀತಿಯಿಂದ ಪಾಲನೆ ಪೋಷಣೆಯನ್ನು ಮಾಡ್ತಾರೆ. ಪಾಲ ಪೋಸ ಅಂದರೆ ಪೋಷಣೆಯನ್ನು ಮಾಡ್ತಾರೆ. ಯಹ್ ಕಾಮ್ ನಿರಂತರ ದಸ್ ಸಾಲು ತಕ್ ಚಲ್ತಾ ರಹಾ. ಒಂದು ದಿನ ಎರಡು ದಿನದ ಕೆಲಸ ಆಗಿರಲಿಲ್ಲ ಇದು, ನಿರಂತರವಾಗಿ ಹತ್ತು ವರ್ಷಗಳ ಕಾಲ ಈ ದಂಪತಿಗಳು ಈ ಕೆಲಸವನ್ನು ಮಾಡ್ಕೊಂಬರ್ತಾರೆ. ಪೇಡ್ ರಾಹಗೀರೋಂ ಕೋ ಛಾಯೆ ದೇನೆ ಕೆ ಸಾಥ್ ಸಾಥ್ ಪಕ್ಷಿಯೋಂ ಕೆ ಆಶ್ರಯ ಧಾಮ್ ಭಿ ಬನ್ ಗಯೆ.
ಒಂದು ಮರ ಬೆಳೀತು ಅಂದರೆ ಅದು ದಾರಿ ಹೋಕರಿಗೆ, ರಾ ರಾಹಗೀರ್ ಅಂದರೆ ದಾರಿ ಹೋಕರು, ದಾರಿ ಹೋಕರಿಗೆ ನೆರಳನ್ನಂತೂ ಕೊಟ್ಟೆ ಕೊಡುತ್ತೆ. ಛಾಯಾ ಅಂದರೆ ನೆರಳು ಕೊಟ್ಟೆ ಕೊಡುತ್ತೆ. ಜೊತೆ ಜೊತೆಗೆ ಏನು ಮಾಡುತ್ತೆ, ಅಲ್ಲಿ ತರಹೇವಾರಿ ಪಕ್ಷಿಗಳು ಮತ್ತು ಸಣ್ಣ ಸಣ್ಣ ಜೀವಿಗಳು ಬಂದು ಅವಕ್ಕೆ ಆಶ್ರಯ ಒಂದು ತಾಣವಾಗಿ ಆ ಮರ ಅಥವಾ ಆ ಮರಗಳು ರೆಡಿ ಆಗ್ತವೆ. ಅಲ್ಲೊಂದು ಜೀವ ಸಂಕುಲನೇ ಅಲ್ಲಿ ಏನಾಗುತ್ತೆ, ಹೆಚ್ಚಾಗುತ್ತೆ. ಅಂದರೆ ಈ ವೈವಿಧ್ಯಮಯವಾದಂಥ ಒಂದು ಒಂದು ಪರಿಸರಕ್ಕೆ ಈ ಗಿಡ ಮರಗಳ ಒಂದು ಕೊಡುಗೆ ಅಪಾರ. ಅದನ್ನು ಅವರು ಮನಗಂಡಿದ್ರು. ಇದು ಒಂದು ವಿಶೇಷವಾದಂತಹ ವಿಷಯ. ತಿಮ್ಮಕ್ಕಕ್ಕೆ ಜೀವನ ಮೇ ಮುಸೀಬತ್ ಕಿ ಘಡಿಯಾ ಶುರು ಹುಯಿ. ಮೊದಲಿಂದನೂ ಕೂಡ ಕಷ್ಟದಲ್ಲೇ ಇದ್ದರು, ಕೂಲಿ ಕೆಲಸ ಮಾಡ್ಕೊಂಡೇ ಜೀವನ ಮಾಡ್ತಾಯಿದ್ರು. ಈಗ ಅವರ ಜೀವನದಲ್ಲಿ ಮತ್ತೆ ಈ ಒಂದು ಕಷ್ಟದ ದಿನಗಳು ಆರಂಭವಾದವು. ತಿಮ್ಮಕ್ಕ ಕೆ ಪತಿ ಕೆ ತಬಿಯತ್ ಖರಾಬ್ ಹುಯಿ. ತಬಿಯತ್ ಅಂದರೆ ಆರೋಗ್ಯ. ತಿಮ್ಮಕ್ಕ ಅವರ ಗಂಡ ಯಾರು, ಬಿಕ್ಕಳ ಚಿಕ್ಕಯ್ಯ, ಅವರ ಒಂದು ಆರೋಗ್ಯ ಏನಾಯಿತು, ಕೆಟ್ಟು ಹೋಯಿತು. ಖರಾಬ್ ಅಂದರೆ ಕೆಟ್ಟು ಹೋಗೋದು. ಬುರಿ ಹಾಲತ್ ಮೇ ಚಿಕ್ಕಯ್ಯ ಚಲ್ಬಸೆ. ಇದೇ ಕೊರಗಲ್ಲಿ, ಇದೇ ಒಂದು ಇದರಲ್ಲಿ, ಈ ಕೆಲಸದಲ್ಲೇ, ಆ ಈ ಒಂದು ಬಡತನದಲ್ಲೇ ಚಿಕ್ಕಯ್ಯ ಅವರು ಏನಾಗ್ತಾರೆ, ಅವರು ಇಹಲೋಕ ಯಾತ್ರೆಯನ್ನು ಮುಗಿಸ್ತಾರೆ. ತಿಮ್ಮಕ್ಕ ಅಬ್ ಅಕೇಲಿ ಪಡ್ಗೈ. ತಿಮ್ಮಕ್ಕ ಈಗ ಒಬ್ಬಂಟಿ ಆದರು, ಮೊದಲೇ ಮಕ್ಕಳಿಲ್ಲ, ಈಗ ಜೊತೆಗಿದ್ದಂತಹ ಪತಿ ರಾಯರು ಕೂಡ ಹೊರಟೋದ ಮೇಲೆ ಅವರು ಹಂಡ್ರೆಡ್ ಪರ್ಸೆಂಟ್ ಏನಾದರೂ ಸಿಂಗಲ್ ಆಗೋದ್ರು, ಒಬ್ಬಂಟಿ ಆಗೋದ್ರು. ಫಿರ್ ಬಿ ಹಿಮ್ಮತ್ ನಾ ಹಾರಿ. ಇದು ಭಾಳ ಮುಖ್ಯ. ಹಿಮ್ಮತ್ತಂದರೆ ಧೈರ್ಯ. ಆದರೂ ಅವರು ಧೈರ್ಯ ಗೆಲ್ಲಿಲ್ಲ. ಅವ್ರ ಅಪ್ನೆ ಕಾರ್ಯ ಮೇ ತಲ್ಲೀನ್ ರಹಿ. ತನ್ನ ಕೆಲಸ ಏನು ಒಂದು ದೊಡ್ಡ ಒಂದು ಮಹತ್ ಕಾರ್ಯವನ್ನು ಅವರು ಒಂದು ಯಜ್ಞದ ರೀತಿಯಲ್ಲಿ ಆರಂಭಿಸಿದ್ರೋ ಅದರಲ್ಲಿ ಅವರು ತಲ್ಲೀನರಾದರು, ತಮ್ಮನ್ನು ತಾವು ತೊಡಗಿಸ್ಕೊಂಡ್ರು ಹಂಡ್ರೆಡ್ ಪರ್ಸೆಂಟ್. ತಿಮ್ಮಕ್ಕನೇ ಅಬ್ ತಕ್ ಆರು ಸೌ ಸೆ ಅಧಿಕ ಪೇಡ್ ಲಗಾಯೆ ಹೈ. ತಿಮ್ಮಕ್ಕ ಅವರು ಎಷ್ಟು ಇಲ್ಲಿವರೆಗೂ ಕೂಡ ಎಂಟು ಸಾವಿರಕ್ಕಿಂತ ಹೆಚ್ಚು ಗಿಡ ಮರಗಳನ್ನು ಅವರು ಬೆಳೆಸಿದ್ದಾರೆ. ಅಬ್ ಹಮಾರಿ ಕರ್ನಾಟಕ ಸರ್ಕಾರ ನೆ ಉನ್ ಪೇಡೋಂ ಕಿ ರಕ್ಷಾ ಕರ್ನೆ ಕಿ ಬೀಡಾ ಉಠಾಯಾ ಹೈ. ಈಗ ಕರ್ನಾಟಕ ಸರ್ಕಾರ ಏನು ಮಾಡ್ತಾ ಇದೆ, ಈ ತಾಯಿ ಹಾಕಿರ್ತಕ್ಕಂತಹ ಈ ಮರಗಳನ್ನು ರಕ್ಷಣೆ ಮಾಡ್ತಕ್ಕಂತಹ ಒಂದು ಜವಾಬ್ದಾರಿಯನ್ನು ಕೈಗೊಂಡಿದೆ. ತಿಮ್ಮಕ್ಕ ಕೋ ಉನ್ಕಿ ನಿಷ್ಠಾ, ತ್ಯಾಗ್ ತಥಾ ಸೇವಾ ಕೆ ಲಿಯೇ ನಾಡೋಜ್ ಪುರಸ್ಕಾರ, ರಾಷ್ಟ್ರೀಯ ನಾಗರಿಕ ಪುರಸ್ಕಾರ, ಇಂದಿರಾ ಪ್ರಿಯದರ್ಶಿನಿ ವೃಕ್ಷಮಿತ್ರ, ವೀರ್ ಚಕ್ರ, ಕರ್ನಾಟಕ ಕಲ್ಪವಲ್ಲಿ, ಗಾಡ್ಫ್ರಿ ಫ್ರೀಲಾನ್ಸ್ ಧೈರ್ಯ ಪುರಸ್ಕಾರ, ವಿಶಾಲಾಕ್ಷಿ ಪುರಸ್ಕಾರ, ಡಾಕ್ಟರ್ ಕಾರಂತ್ ಪುರಸ್ಕಾರ, कर्नाटक सरकार के महिला और शिशु कल्याण विभाग के द्वारा सम्मान पत्र आदि अनेक अनेक पुरस्कारों से अलंकृत किया गया है. ಕರ್ನಾಟಕ ಸರ್ಕಾರದಿಂದ ಅಥವಾ ಇನ್ನಿತರ ಸಂಸ್ಥೆಗಳಿಂದ ಅಥವಾ ಮಹಿಳಾ ಮತ್ತು ಮಕ್ಕಳ ಒಂದು ಕಲ್ಯಾಣ ಇಲಾಖೆಯಿಂದ ಇವರಿಗೆ ಸಾಕಷ್ಟು ಸಮ್ಮಾನ ಪತ್ರಗಳು, ಸಾಕಷ್ಟು ಪುರಸ್ಕಾರಗಳು ಇವ್ರನ್ನ ಹುಡುಕೊಂಡು ಬಂದಿದ್ದಾವೆ. ಅಂದರೆ ಇವರು ಕೂಡ ನಾಡೋಜ ಪುರಸ್ಕಾರ ಕೂಡ ಸಿಕ್ಕಿದೆ. ಇವೆಲ್ಲವೂ ಏನು ಅವರ ಒಂದು ನಿಸ್ವಾರ್ಥ ಸೇವೆಗೆ ಸರ್ಕಾರ ಅಥವಾ ಇನ್ನಿತರೆ ಇಲಾಖೆಗಳು ಅಥವಾ ಸಂಘ ಸಂಸ್ಥೆಗಳು ಗುರುತಿಸಿ ಅವರನ್ನು ಗೌರವಿಸಿರ್ತಕ್ಕಂತಹ ಒಂದು ರೀತಿ. ತಿಮ್ಮಕ್ಕ ಜಿ ಸನ್ ದೋ ಹಜಾರ್ ಬಾರಾ ಮೇ ಸಂಪನ್ನ ಪ್ರಥಮ ರಾಷ್ಟ್ರೀಯ ಪರ್ಯಾವರಣ ಸಮ್ಮೇಳನಕ್ಕೆ ಅಧ್ಯಕ್ಷ ರಹಿ. ತಿಮ್ಮಕ್ಕ ಅವರು ಎರಡು ಸಾವಿರದ ಹನ್ನೆರಡರಲ್ಲಿ ನಡೆದಂತಹ ಪ್ರಥಮ ರಾಷ್ಟ್ರೀಯ ಪರಿಸರ ಸಮ್ಮೇಳನ, ಪರಿಸರವಾದಿಗಳ ಸಮ್ಮೇಳನ ಏನು ನಡೀತೋ ಅದರ ಅಧ್ಯಕ್ಷತೆಯನ್ನು ಕೂಡ ವಹಿಸಿಕೊಂಡಿದ್ದರು. ಪರ್ಯಾವರಣ ಸಂರಕ್ಷಣೆ ಕೆ ಸಾಥ್ ಸಾಥ್ ತಿಮ್ಮಕ್ಕ ಅನ್ಯ ಸಾಮಾಜಿಕ ಕಾರ್ಯ ಭೀ ಕರ್ ರಹಿ ಹೈ. ತಿಮ್ಮಕ್ಕ ಅವರು ತಮ್ಮ ಒಂದು ಮಹತ್ ಕಾರ್ಯವಾದಂತಹ ಪರಿಸರದ ಸಂರಕ್ಷಣೆಯ ಒಂದು ಕೆಲಸದ ಜೊತೆ ಜೊತೆಗೆ ಸಾಮಾಜಿಕ ಕೆಲಸಗಳನ್ನು ಕೂಡ ಮಾಡ್ತಿದ್ದಾರೆ. ಅಪ್ನೆ ಪತಿ ಕಿ ಯಾದ್ ಮೇ ಉನ್ಹೋನೆ ಹುಲಿಕಲ್ ಗ್ರಾಮ ಮೇ ಗರೀಬೋಂ ಕಿ ನಿಃಶುಲ್ಕ ಚಿಕಿತ್ಸಾ ಕೆ ಲಿಯೇ ಏಕ್ ಅಸ್ಪತಾಲ್ ನಿರ್ಮಾಣ ಕರಾನೆ ಕಾ ಸಂಕಲ್ಪ ಕಿಯಾ ಹೈ. ಅವರು ತಮ್ಮ ಗಂಡ ಅಂದರೆ ತಮ್ಮ ಯಜಮಾನರಾದಂತಹ ಯಾರು ಬಿಕ್ಕಳ ಚಿಕ್ಕಯ್ಯ ಅವರ ಹೆಸರಲ್ಲಿ ಹುಳಿಕಲ್ ಗ್ರಾಮದಲ್ಲಿ ಒಂದು ನಿಶ್ಶುಲ್ಕ ಅಂದರೆ ಉಚಿತ ಸೇವೆಯನ್ನು, ಉಚಿತ ಚಿಕಿತ್ಸೆಯನ್ನು ಕೊಡ್ತಕ್ಕಂತಹ ಒಂದು ಆಸ್ಪತ್ರೆಯ ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಒಂದು ಸಂಕಲ್ಪವನ್ನು ತಗೊಂಡಿದ್ದಾರಂತೆ, ಒಂದು ನಿರ್ಧಾರವನ್ನು ಅವರು ಮಾಡಿದ್ದಾರೆ. ಜೋ ಭಿ ಧನರಾಶಿ ಪುರಸ್ಕಾರ ಕೆ ರೂಪ ಮೇ ತಿಮ್ಮಕ್ಕ ಕೋ ಮಿಲಿ ಹೈ ಉಸೆ ವಹ ಸಾಮಾಜಿಕ ಕಾರ್ಯ ತಥಾ ದೀನ್ ದುಖಿಯೋಂ ಕಿ ಸೇವಾ ಕೆ ಲಿಯೇ ಅರ್ಪಿತ್ ಕರ್ ರಹಿ ಹೈ. ಈ ಪುರಸ್ಕಾರಗಳು ಜೊತೆಗೆ ಒಂದು ಧನರಾಶಿ ಅಂದರೆ ಸ್ವಲ್ಪ ದುಡ್ಡು ಸಹ ಕೊಡ್ತಾರಲ್ವ ಗೌರವಪೂರ್ವಕವಾಗಿ, ಆ ಹಣವನ್ನು ಕೂಡ ತಿಮ್ಮಕ್ಕ ಅವ್ರೇನು ಮಾಡ್ತಿದ್ದಾರೆ ಈ ಇಂತಹ ಒಳ್ಳೆಯ ಸಾಮಾಜಿಕ ಕಾರ್ಯಗಳಿಗೋಸ್ಕರ ಮತ್ತು ಕಷ್ಟದಲ್ಲಿರೋರ ಒಂದು ಕಣ್ಣೀರನ್ನು ಒರೆಸೋದಕ್ಕೋಸ್ಕರ ಅವನ್ನು ಮತ್ತೆ ದಾನವನ್ನು ಮಾಡ್ತಿದ್ದಾರೆ, ಅವನ್ನು ಅರ್ಪಿಸ್ತಾ ಇದ್ದಾರೆ. ಅಪ್ನೆ ಜೀವನ್ ಮೇ ದರ್ದ್ ಔರ್ ತಕ್ಲೀಫ್ ಉಠಾನೆ ಕೆ ಬಾವಜೂದ್ ಸಾರ್ಥಕ್ ಕಾರ್ಯ ಕರ್ನೆ ವಾಲಿ ತಿಮ್ಮಕ್ಕ ಕಾ ವ್ಯಕ್ತಿತ್ವ ಸಬ್ಕೆ ಲಿಯೇ ಆದರ್ಶ ಹೈ. ಏನು ಹೇಳ್ತಿದ್ದಾರೆ ಇಲ್ಲಿ, ತಮ್ಮ ಜೀವನದಲ್ಲಿ ದರ್ದ್ ಅಂದರೆ ನೋವು, ತಕ್ಲೀಫ್ ಅಂದರೆ ಕಷ್ಟ, ಇವನ್ನ ಹೊರತಾಗಿ ಕೂಡ ಬಾವಜೂದ್ರೆ ಹೊರತಾಗಿ ಕೂಡ ಸಾರ್ಥಕ ಕೆಲಸವನ್ನು ಮಾಡಿರ್ತಕ್ಕಂಥ ತಿಮ್ಮಕ್ಕ ಅವರ ವ್ಯಕ್ತಿತ್ವ ನಮಗೆಲ್ಲರಿಗೂ ಕೂಡ ಆದರ್ಶವಾದಂಥದ್ದು. ಸರ್ಕಾರಿ ಸಂಸಾಧನೋं के अभाव में भी कोई एक व्यक्ति केवल अपनी निष्ठा व श्रद्धा की बदौलत किस तरह सामाजिक कार्य के लिए स्वयं को समर्पित कर सकता है, इसके लिए एक अत्युत्तम निदर्शन है ತಿಮ್ಮಕ್ಕ. ತಿಮ್ಮಕ್ಕ ಅವರು ಹೇಗೆ ಯಾರೋ ಸರ್ಕಾರ ಬರುತ್ತೆ, ಯಾರೋ ಅರಣ್ಯ ಇಲಾಖೆಯವರು ಗಿಡಗಳನ್ನ ಹಾಕ್ತಾರೆ, ಸಸಿಗಳನ್ನ ನೆಡ್ತಾರೆ, ಅವ್ರು ನೋಡ್ಕೊಳ್ತಾರೆ ಬಿಡು ನನಗೆ ಯಾಕೆ ಅಂತ ಅವರು ಇದು ಮಾಡಲಿಲ್ಲ. ಅವ್ರೇನು ಮಾಡಿದ್ರು, ಸ್ವತಃ ಅವರೇ ಆ ಒಂದು ಕೆಲಸವನ್ನು ಕೈಗೆತ್ಕೊಂಡ್ರು. ತುಂಬ ಶ್ರದ್ಧೆಯಿಂದ ನಿಷ್ಠೆಯಿಂದ ಅವ್ರೇನು ಮಾಡ್ತಾರೆ, ಆ ಕೆಲಸವನ್ನು ಮಾಡ್ತಾರೆ, ಆ ಸಾಮಾಜಿಕ ಕೆಲಸವನ್ನು ಅವರ ಜವಾಬ್ದಾರಿಯನ್ನು ನಿಭಾಯಿಸ್ತಾರೆ. ಸ್ವತಃ ಅವ್ರಿಗೆ ಅವರೇ ಆ ಕೆಲಸಕ್ಕೆ ಸಮರ್ಪಿಸ್ಕೊಳ್ತಾರೆ, ಅರ್ಪಿಸ್ಕೊಳ್ತಾರೆ. ಈ ಒಂದು ರೀತಿಯಲ್ಲಿ ಯಾರಿಗೋ ಕಾಯೋದು, ಏನೋ ಸರ್ಕಾರ ಬಂದ್ ಮಾಡುತ್ತೆ ಅಂತಕ್ಕಂಥದ್ದರ ಹೊರತಾಗಿ ನಾವು ಸಮಾಜಕ್ಕೆ ಏನು ಕೊಟ್ವಿ, ನಾವು ಇಲ್ಲಿ ಹುಟ್ಟಿದ್ದೀವಿ, ಇಲ್ಲಿ ಇಲ್ಲಿಯ ಉಪ್ಪನ್ನು ತಿಂತಾ ಇದ್ದೀವಿ, ಈ ಒಂದು ಸಮಾಜಕ್ಕೆ ಕೊಡುಗೆ ಏನು ಅಂತಕ್ಕಂಥದ್ದು, ನಾವು ಹೇಗೆ ಈ ಒಂದು ಮಣ್ಣಿನ ಋಣ ತೀರಿಸಬೇಕು ಅಂತಕ್ಕಂಥದ್ದಕ್ಕೆ ಒಂದು ಅತ್ಯುತ್ತಮ ಒಂದು ಉದಾಹರಣೆಯಾಗಿ ನಮಗೆ ನಮ್ಮ ಸಾಲುಮರದ ತಿಮ್ಮಕ್ಕ ಅವರು ನಿಲ್ತಾರೆ. ಇದು ಈ ಒಂದು ಪಾಠದ ವಿವರಣೆಯಾಗಿತ್ತು. ಸಾಲುಮರದ ತಿಮ್ಮಕ್ಕ ಅವರ ಅತ್ಯುತ್ತಮ ವ್ಯಕ್ತಿತ್ವವನ್ನು ನಾವು ಈ ಒಂದು ಪಾಠದಲ್ಲಿ ಅರ್ಥಕೊಂಡ್ವಿ. ಮುಂದಿನ ವಿಡಿಯೋದಲ್ಲಿ ಈ ಪಾಠದ ಪ್ರಶ್ನೆ ಉತ್ತರಗಳನ್ನು ಚರ್ಚೆ ಮಾಡುವ ಒಂದು ಪ್ರಯತ್ನವನ್ನು ಮಾಡೋಣ. ಮತ್ತೆ ಇನ್ನೊಂದು ವಿಡಿಯೋ ಪಾಠದಲ್ಲಿ ಸಿಗೋಣ. ಧನ್ಯವಾದಗಳು.